ಸಾವಿರಾರು ವರ್ಷಗಳ ಇತಿಹಾಸ, ಗತಕಾಲದ ಹಿರಿಮೆ, ಸಾಹಿತ್ಯದ ಶ್ರೀಮಂತಿಕೆ. ಇದು ಕೇವಲ ಒಂದು ಭಾಷೆಯ ಕಥೆಯಲ್ಲ, ಇದು ಒಂದು ಸಂಸ್ಕೃತಿ ಮತ್ತು ನಾಗರಿಕತೆಯ ಚರಿತ್ರೆ. ದ್ರಾವಿಡ ಭಾಷಾ ಕುಟುಂಬದ ಮುಕುಟಮಣಿಯಾದ ನಮ್ಮ ಕನ್ನಡದ ಮಹಾನ್ ಪಯಣವನ್ನ ತಿಳಿಯೋಣ. ಕೇಂದ್ರ ಸರ್ಕಾರದಿಂದ ಶಾಸ್ತ್ರೀಯ ಭಾಷೆಯ ಗೌರವ ಪಡೆದ ನಮ್ಮ ಕನ್ನಡ ಇಂದಿಗೂ ಜೀವಂತವಿರುವ ವಿಶ್ವದ ಅತ್ಯಂತ ಪ್ರಾಚೀನ ಭಾಷೆಗಳಲ್ಲಿ ಒಂದಾಗಿದೆ. ಕನ್ನಡದ ಲಿಖಿತ ಚರಿತ್ರೆಗೆ ಸಿಕ್ಕಿರುವ ಮೊದಲ ಸಾಕ್ಷಿ ಹಾಸನ ಜಿಲ್ಲೆಯ ಹಲ್ಮಿಡಿ ಶಾಸನ. ಕ್ರಿಸ್ತಶಕ 450ರ ಕಾಲಕ್ಕೆ ಸೇರಿದ ಈ ಶಾಸನ ಕನ್ನಡವು ಬರವಣಿಗೆಯಲ್ಲಿ ಎಷ್ಟು ಪ್ರಬುದ್ಧವಾಗಿತ್ತು ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಇದರೊಂದಿಗೆ kannada ಲಿಪಿಯ ಉಗಮವನ್ನ ಕ್ರಿಸ್ತಶಕ 5ನೇ ಶತಮಾನಕ್ಕಿಂತಲೂ ಹಿಂದಕ್ಕೆ ಕೊಂಡೊಯ್ಯುತ್ತೆ. ಆದರೆ kannada ಕೇವಲ 5ನೇ ಶತಮಾನಕ್ಕೆ ಸೀಮಿತವಾದದ್ದಲ್ಲ. ವಿದ್ವಾಂಸರ ಪ್ರಕಾರ ಕ್ರಿಸ್ತಪೂರ್ವ 3ನೇ ಶತಮಾನದ ಮಾಸ್ಕಿ ಶಾಸನದಲ್ಲಿ ಕನ್ನಡದ ಪದಗಳಿವೆ. ಅಲ್ಲದೆ ಕ್ರಿಸ್ತಪೂರ್ವ 2ನೇ ಶತಮಾನದ ಗ್ರೀಕ್ ನಾಟಕದಲ್ಲೂ ಹಳಗನ್ನಡದ ವಾಕ್ಯಗಳು ಪತ್ತೆಯಾಗತ್ತೆ. ಇದು ಭಾಷೆಯ ಪ್ರಾಚೀನತೆಯ ಸಾಕ್ಷಿಯಾಗಿದೆ. kannada ಭಾಷೆಯು ಸುದೀರ್ಘ ಪಯಣದಲ್ಲಿ ಮೂರು ಪ್ರಮುಖ ಘಟ್ಟಗಳನ್ನು ದಾಟಿ ಬಂದಿದೆ. ಹಳಗನ್ನಡ ಕ್ರಿಸ್ತಶಕ 450ರಿಂದ 1200. ಈ ಕಾಲದಲ್ಲಿ ಸಂಸ್ಕೃತ ಮತ್ತು ಪ್ರಾಕೃತ ಭಾಷೆಗಳ ಪ್ರಭಾವ ಹೆಚ್ಚಾಗಿತ್ತು. 9ನೇ ಶತಮಾನದ ಕವಿರಾಜ ಮಾರ್ಗ ಕನ್ನಡದ ಮೊದಲ ಲಭ್ಯ ಸಾಹಿತ್ಯ ಕೃತಿಯಾಗಿ ಹೊರಹೊಮ್ಮಿತು. ನುಡಿಗನ್ನಡ ಕ್ರಿಸ್ತಶಕ 1200ರಿಂದ 1700. ವಚನ ಸಾಹಿತ್ಯ ಮತ್ತು ಕೀರ್ತನೆಗಳ ಪ್ರಭಾವದಿಂದ ಭಾಷೆ ಸರಳಗೊಂಡು ಜನಸಾಮಾನ್ಯರಿಗೆ ಹತ್ತಿರ ಆಯಿತು. ಶ್ರೇಷ್ಠ ವ್ಯಾಕರಣ ಕೃತಿ ಶಬ್ದಮಣಿ ದರ್ಪಣ ಇದೇ ಕಾಲದ ಕೊಡುಗೆ. ಹೊಸ kannada ಕ್ರಿಸ್ತಶಕ 1700ರಿಂದ ಇಂದಿನವರೆಗೆ. ಮುದ್ರಣ ಯಂತ್ರದ ಆವಿಷ್ಕಾರ ಮತ್ತು ಪಾಶ್ಚಿಮಾತ್ಯರ ಸಂಪರ್ಕದಿಂದ ಭಾಷೆ ಆಧುನಿಕ ರೂಪವನ್ನ ಪಡೆಯಿತು. kannada ಭಾಷೆ ಕದಂಬರು, ಚಾಳುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು ಮತ್ತು ವಿಜಯನಗರ ಸಾಮ್ರಾಜ್ಯದಂತಹ ಶ್ರೇಷ್ಠ ರಾಜಮನೆತನಗಳ ಆಶ್ರಯದಲ್ಲಿ ಬೆಳೆದು ಅರಸು ಭಾಷೆಯಾಗಿ ಮೆರೆಯಿತು. ಹೀಗೆ ಹಲ್ಮಿಡಿ ಶಾಸನದಿಂದ ಆಧುನಿಕ ಯುಗದವರೆಗೆ ಕನ್ನಡವು ಸಾವಿರಾರು ವರ್ಷಗಳ ಚಾರಿತ್ರಿಕ ಪಯಣವನ್ನ ನಡೆಸಿ ತನ್ನ ಅಸ್ಮಿತೆ ಮತ್ತು ಶ್ರೀಮಂತಿಕೆಯನ್ನ ಇಂದಿಗೂ ಉಳಿಸಿಕೊಂಡು ಬಂದಿದೆ. ಯಾವುದೇ ಭಾಷೆಯಾಗಲಿ ನದಿ ಇದ್ದಂತೆ, ಅದು ಹರಿಯುತ್ತಾ, ಬದಲಾಗ್ತಾ, ಹೊಸದನ್ನ ಸೇರಿಸಿಕೊಳ್ತಾ ಮುಂದೆ ಸಾಗತ್ತೆ. ನಮ್ಮ ಈ ಭವ್ಯ ನುಡಿಯ ಇತಿಹಾಸವನ್ನ ಕಾಪಾಡೋಣ, ಹಾಗೆ ಬೆಳೆಸೋಣ. ಜೈ kannada.